ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಜೈಲ್ ಪಾಲಾಗಿದ್ದಾರೆ. darshan ಬಿಡುಗಡೆಗೆ ಪತ್ನಿ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ದಾರೆ. ಬಂಡಿ ಮಾಕಾಳಮ್ಮ ದೇವಸ್ಥಾನದಲ್ಲಿ ವಿಜಯಲಕ್ಷ್ಮಿ ಪೂಜೆ ಸಲ್ಲಿಸಿದ್ರು. ಒಂದ್ ಕಡೆ darshan ಬಿಡುಗಡೆಗಾಗಿ ಪತ್ನಿ ವಿಜಯಲಕ್ಷ್ಮಿ ಪ್ರಯತ್ನ ನಡೆಸ್ತಾ ಇದ್ದಾರೆ, ಕಾನೂನು ಹೋರಾಟ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆ ಜೊತೆಗೆ ದೇವರ ಆಶೀರ್ವಾದವನ್ನು ಕೂಡ ಪಡಿತಾ ಇದ್ದಾರೆ. ಬಂಡಿ ಮಾಕಾಳಮ್ಮ ದೇಗುಲದಲ್ಲಿ ವಿಜಯಲಕ್ಷ್ಮಿ ಪೂಜೆ ಸಲ್ಲಿಸಿದ್ರು. ಆಷಾಢ ಶನಿವಾರದ ದಿನ ಬಂಡಿ ಮಾಕಾಳಮ್ಮನಿಗೆ ಪೂಜೆಯನ್ನ ಸಲ್ಲಿಸಿದ್ರು. ನಟ darshan ಹೆಸರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಸಲ್ಲಿಸಿದಂತ ವಿಶೇಷವಾದ ಪೂಜೆ ಇದು. ಎರಡು ಬಾರಿ ಈಗಾಗಲೇ ಜೈಲಲ್ಲಿ darshanರನ್ನ ಭೇಟಿಯಾಗಿದ್ದಾರೆ ವಿಜಯಲಕ್ಷ್ಮಿ. darshan ಬಚಾವ್ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. darshan ಬಿಡುಗಡೆಗಾಗಿ ದೇವರ ಮೊರೆ ಹೋಗಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಈಗಾಗಲೇ ಈ ಪ್ರಕರಣದಲ್ಲಿ darshan ಜೈಲು ಪಾಲಾಗಿದ್ದಾರೆ. ಆದರೆ ಅವರನ್ನ ಬಚಾವ್ ಮಾಡುವಂತಹ ಪ್ರಯತ್ನಕ್ಕೆ ಈಗ ಕುಟುಂಬಸ್ಥರು ಕೈ ಹಾಕಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಪ್ರಯತ್ನ ಪಡ್ತಾ ಇದ್ದಾರೆ. ಈ ನಡುವೆ ದೇವರ ಆಶೀರ್ವಾದವನ್ನ ಪಡೆಯೋದಕ್ಕೆ ಅಂತ ಬಂಡಿ ಮಾಕಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ರು ವಿಜಯಲಕ್ಷ್ಮಿ. ಅಲ್ಲಿ darshan ಹೆಸರಲ್ಲಿ ವಿಜಯಲಕ್ಷ್ಮಿ ಪೂಜೆ ಮಾಡಿಸಿದ್ದಾರೆ. ಆಷಾಢ ಶನಿವಾರ ಬಂಡಿ ಮಾಕಾಳಮ್ಮನಿಗೆ ಪೂಜೆ ಸಲ್ಲಿಸಿದ್ರು. darshan ಹೆಸರಲ್ಲಿ ಮಾಡಿಸಿದಂತ ಪೂಜೆ. ಈಗಾಗಲೇ ಜೈಲು ಸೇರಿ 17 ದಿನ ಆಗಿದೆ. ಜೈಲ್ ಸೇರಿರೋ darshan ತೂಕದಲ್ಲಿ ಭಾರಿ ಇಳಿಕೆ ಆಗಿದೆಯಂತೆ. 10 ಕೆಜಿ ತೂಕ ಕಳ್ಕೊಂಡಿದ್ದಾರಂತೆ ಆರೋಪಿ darshan. ಜೈಲಲ್ಲಿ ಕಾಲ ಕಳೆಯೋದಕ್ಕೆ ಪುಸ್ತಕಗಳನ್ನ ಓದ್ತಿದ್ದಾರಂತೆ. ಕೊಠಡಿಯಲ್ಲಿ ಒಂಟಿಯಾಗಿ ಪುಸ್ತಕ ಓದ್ತಾ ಇದ್ದಾರಂತೆ darshan. ಇವತ್ತು darshan ಭೇಟಿಗೆ ಯಾರಿಗೂ ಅವಕಾಶ ಇಲ್ಲ. ಭಾನುವಾರ ರಜೆ, ಜೈಲಲ್ಲಿ ಭೇಟಿಯಾಗೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಜೈಲು ಸೇರಿರೋ darshan ತೂಕದಲ್ಲಿ ಭಾರಿ ಇಳಿಕೆ ಆಗಿದೆ. 10 ಕೆಜಿ ತೂಕ ಕಳ್ಕೊಂಡಿದ್ದಾರೆ ಆರೋಪಿ darshan. ಜೈಲಲ್ಲಿ ಕಾಲ ಕಳೆಯೋದಕ್ಕೋಸ್ಕರ ಪುಸ್ತಕಗಳನ್ನ ಓದ್ತಿದಾರಂತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.